ಸೊ ಅಗೇನ್ ನಿಮ್ಮ ಸಿನಿಮಾ ಬಿಡುಗಡೆ ಆಗಿರೋದು ಮತ್ತೆ ಜನರ ರಿಯಾಕ್ಷನ್ ನೋಡಿ ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಗ್ತಿದೆ ಸರ್. ನಾಲ್ಕನೇ ಸಿನಿಮಾ ವಾಮನ, ನಾವೇನು ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದ್ರ ತಕ್ಕನಂಗೆ ಪ್ರತಿಫಲ ಜನ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಇದೆ. ಜೊತೆಗೆ ನಾನು ಮೇನ್ಲಿ thanks ಹೇಳ್ಬೇಕು ಎಲ್ಲ ಕಡೆ ಹೇಳ್ತೀನಿ, ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲ ನನ್ನ ದರ್ಶನ್ ಅಣ್ಣನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನಿನ್ನೆ ಖುದ್ದಾಗಿ ದರ್ಶನ್ ಸರ್ ಬಂದು ಸಿನಿಮಾ ನೋಡಿದ್ರು. ಸೊ ಆ ಕ್ಷಣ ಮತ್ತೆ ಅವ್ರು ಹೇಳಿದ ಏನಾದ್ರು ಸಿನಿಮಾ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ, ತುಂಬ ಖುಷಿ, ಅವರು ಖುಷಿ ಪಟ್ರು sir. Clean and neat cinema ತುಂಬ ಚೆನ್ನಾಗಿ ಮಾಡಿದ್ಯಾ, ಒಂದಷ್ಟು ಚೇಂಜಸ್ ಕೇಳಿದ್ರು, ಅದು ಬಿಟ್ಟರೆ ತುಂಬ ಇಷ್ಟಪಟ್ಟರು ಅವರು ಸಿನಿಮಾ.
ಸೊ ಒಂದಷ್ಟು ಎಲಿಮೆಂಟ್ಸ್ಗಳಲ್ಲಿ ಅವರು ಕೂಡ ಒಂದಷ್ಟು ಸೀನ್ಸ್ ಬರುತ್ತೆ, ಒಂದು ಸಿನಿಮಾದಲ್ಲೇ ಸಿನಿಮಾ ತೋರಿಸ್ತೀರಾ. ಸೊ ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹೊಡಿತಾರೆ ದರ್ಶನ್ ಅವ್ರನ್ನ ನೋಡಿದಾಗ.
ಹ್ಞೂ ಹೌದು, ಇಲ್ಲ ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ, ಸೊ ಅದಕ್ಕೆ ನಮ್ಮ ನಿರ್ದೇಶಕ ಪ್ಲಾನ್ ಮಾಡಿಲ್ಲ ದರ್ಶನ್ ಸರ್ ಹಾಕೋಣ, ಆಯ್ತು ಹಾಕಿ ಒಳ್ಳೇದಾಗುತ್ತೆ.
ಅದನ್ನ ನೋಡಿ ಏನಾದ್ರು ದರ್ಶನ್ ಸರ್ ಹೇಳಿದ್ರೆ ಏನಾದ್ರು ಮಾತು?
ಏ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ ಸರ್.
ಓಕೆ.
ಬಟ್ ಕಂಪ್ಲೀಟ್ಲಿ enjoy ಮಾಡಿದ್ರು ಅವರು ಸಿನಿಮಾನ.
ಸೊ ಸಿನಿಮಾದ ಉದ್ದಕ್ಕೂ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ, ಯಾಕಂದ್ರೆ ಒಂದು ತಂದೆ ತಾಯಿ ಎಮೋಷನ್ಸ್ ಎಲ್ಲ ತುಂಬಾ ಇದೆ. ಸೊ ಅವ್ರಿಗೆ ಇಷ್ಟ ಆದಂತ ಎಲಿಮೆಂಟ್ಸ್ ಏನಾಗಿತ್ತು ಅಂತ ನಿನ್ನೆ?
ಅದೇ ತಾಯಿ ಸೆಂಟಿಮೆಂಟು, ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ ಅದೇ ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿರೋದು ಕಂಪ್ಲೀಟ್. ಆಮೇಲೆ ಫ್ರೆಂಡ್ಶಿಪ್ದು
ತುಂಬಾ ದಿನ ಆದ್ಮೇಲೆ ಜನಗಳೊಟ್ಟಿಗೆ ಸಿನಿಮಾ ನೋಡಿದಂತ ಅನುಭವ.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಒಬ್ಬ ಕಲಾವಿದನ ಬೇಕಾಗಿರೋದು ಅದು ಆ ಶಿಳ್ಳೆ ಚಪ್ಪಾಳೆ. ಎಷ್ಟೊಂದು ವರ್ಷ ಆಗಿತ್ತು ನಾನು ತಿರ್ಗಾ ಬಂದು ಸಿನಿಮಾ ಬಂದು, ಸೊ ಇವತ್ತು ಆ ಖುಷಿ ಫುಲ್ಫಿಲ್ ಆಗಿದೆ.
ಸೊ ಅಗೇನ್ ಆಕ್ಷನ್ ಹೀರೋ ಅನ್ನೋದು ಪ್ರೂವ್ ಆಗಿದೆ. ಮತ್ತೆ ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ಗಳಲ್ಲಿ ತುಂಬಾ ರಿಸ್ಕಿ ಸ್ಟಂಟ್ಸ್ ಎಲ್ಲ ಮಾಡಿದ್ರೆ.
ಹಾಂ sir, all credits goes to my fight masters Arjun sir ಮತ್ತು ನಮ್ಮ ವಿಕ್ರಮ್ ಮಾಸ್ಟರು. ಇಬ್ಬರು ಸೇರಿ ನಮ್ಗೆ ಒಂದು ಪ್ರಾಕ್ಟೀಸ್ ಕೊಟ್ಟು ವಿತೌಟ್ ರೋಪ್ ಏನು ಮಾಡಬೇಕು ಈ ಸಲ ಅಂತೆಲ್ಲ ಪ್ಲ್ಯಾನ್ ಮಾಡಿ ಮಾಡಿಸಿದ್ರು.
ಇವತ್ತೇನಾದ್ರು ಬೇರೆ ಜಾಗಗಳಿಗೆ ಹೋಗುವಂತ ಒಂದು
ಹಾಂ, ಈಗ ಪ್ರಸನ್ನ ಮತ್ತು ಸಿದ್ದೇಶ್ವರ ಥಿಯೇಟರ್ ವಿಸಿಟ್ ಮಾಡೋ ಪ್ಲಾನ್ ಇದೆ, ಆ ಪ್ಲಾನಿಂಗ್ ಇದೆ, ಹೋಗಿ ಬರ್ತೀನಿ ಸರ್ ಒಂದು.
ಓಕೆ ಸರ್, ಒಂದಷ್ಟು ಸೀನ್ಸ್ ಅಲ್ಲಿ ನೋಡಿದಾಗ ನಿಮ್ಮ ಎಂಟ್ರಿ ಸೀಕ್ವೆನ್ಸ್ಗೆ ಅದನ್ನ ಸ್ಟಾಪ್ ಮಾಡಿ ಒಂದು ಸ್ನಾಪ್ ಮಾಡಿ ಅದನ್ನ ಜನ ಒಂದು ಹಿಡ್ಗಾಯಿ ಹೊಡೆದು ಇದು ಮಾಡುವಂತ ಸಂಭ್ರಮಿಸುವಂತ ಒಂದು.
ಯಾ, ಹಾಂ, ಖುಷಿ ಆಗುತ್ತೆ ಸರ್. ಅದೇ ಹೇಳಿ ಸರ್, ಆಗ ಮನಸ್ಸಲ್ಲಿ ನಾವು ಶ್ರದ್ಧೆಯಿಂದ ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ತಾರೆ ಅನ್ನೋದಕ್ಕೆ ಇದು ಪ್ರೂವ್ ಆಗುತ್ತೆ ಅಂತ. Yes madam.
Darshan ಅವ್ರ ಸಿನಿಮಾ ನೋಡಿದಾರೆ ನಿನ್ನೆ.
ಹಾಂ,
ಯಾವ ಸೀನ್ ಇಷ್ಟ ಆಯ್ತು?
ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ ಅವ್ರಿಗೆ.
ಸೀನ್ ಬಗ್ಗೆ ತುಂಬಾ ಇಷ್ಟ ಆಯ್ತು ಅಲ್ಲಿ ನೋಡಿ ಇಲ್ಲಿ.
ಇಲ್ಲ, ಆ ಥರದ ಸೀನ್ ಇಲ್ಲ. ಮತ್ತೆ ಮುಂದೆ ಬನ್ನಿ ನೀವು, ಅಲ್ಲಿ ನಿಂತ್ಕೊಂಡು. ಅದೇ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಬಟ್ ಅವ್ರ ಫ್ರೆಂಡ್ಶಿಪ್, ತಾಯಿ ಸೆಂಟಿಮೆಂಟ್, ಆ ಸೀಕ್ವೆನ್ಸ್ಗಳು ತುಂಬಾ ಇಷ್ಟಪಟ್ಟು.
ದರ್ಶನ್ ಸರ್ ಹೇಳ್ತಿದ್ರು ನೆನ್ನೆ, ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಧನ್ವೀರ್ ಅವರು ಅಂತ ಹೇಳ್ಬಿಟ್ಟು.
ಸರ್, ಅಣ್ಣ ರೇಗ್ಸ ಕೇಳಿದ ಅಷ್ಟೇ, ಆ ಥರದ್ದೆಲ್ಲ ಏನಿಲ್ಲ. ಇಷ್ಟಪಟ್ಟಿದೆ ಮುದ್ದು ರಾಕ್ಷಸಿ ಸಾಂಗ್ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೆ ಇಷ್ಟ. Thank you sir, thank you ಎಲ್ರಿಗೂ.
ಸೊ ಮೊದಲ ಸಿನಿಮಾದಲ್ಲಿ ಒಂದು ಭರವಸೆ ಉಳಿಸಿದ್ರೆ,
ಹಾಂ ಸರ್.
ಮೊದಲ ಸಿನಿಮಾದಲ್ಲೇ ಒಂದು ಭರವಸೆ ಕ್ರಿಯೇಟ್ ಮಾಡಿದಾರ.
ಮೊದಲ ಸಿನಿಮಾದ ಒಂದು ಭರವಸೆ ಉಳಿಸಿ.
ಇಲ್ಲ, ಆ್ಯಕ್ಚುಲಿ ಏನಂದರೆ first day first show star ಸಿನಿಮಾಗಳನ್ನ ನೋಡಿ ಸೆಲೆಬ್ರೇಟ್ ಮಾಡಿರುವಂಥದ್ದು. ಸೊ ಧನ್ವೀರ್ ಸರ್ ಸಿನಿಮಾಗೆ ಈ ಲೆವೆಲ್ಗೆ ಕ್ರೇಜು ಮತ್ತು ಕ್ರೌಡು, ಒಂದು ಮಾಸ್ ಸಿನಿಮಾ ಅಂತ ಹೇಳಿ ನೋಡುವಾಗ ಆ ಸೆಲೆಬ್ರೇಷನ್ನೇ ಹೊಸ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರೋದ್ರಲ್ಲಿ ತುಂಬ ಖುಷಿ ಇದೆ. ಮತ್ತು ಏನು ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ನಡೆದಿದೆ ಅನ್ನೋದಿದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಮತ್ತು ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ವಾಮನ ಮೇಲೆ ಇದೆ ಅನ್ನೋದಕ್ಕೆ ತುಂಬ ಖುಷಿಯಾಗಿದೆ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ. ಸೊ ತುಂಬ ಖುಷಿಯಾಗಿದೆ ಸರ್.
ಸರಿ ಸರ್, ನಿನ್ನೆ ತಂದೆ
ದಿನ ಇದು ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ನನ್ಗೆ ಅದಕ್ಕೆ.
ಸರ್, ತಂದೆ ತಾಯಿ ಕೂಡ ನೆನ್ನೆ ಬಂದಿದ್ರು, ದರ್ಶನ್ ಸರ್ ಜೊತೆ ಸಿನಿಮಾ ನೋಡಿದ್ರು. ಗೊತ್ತಾಗ ಸ್ವಲ್ಪ ಮಾತನಾಡಿದ್ರೆ ಏನಾದ್ರು ಹೇಳಿದ್ರು?
ಏನ್ ಹೇಳಿದ್ರು? ಇಲ್ಲ ಸರ್, ಅದೇ ನೀವು ಕೇಳ್ತಿರೋದು ಗೊತ್ತಾಯ್ತು. ಮದುವೆ ವಿಚಾರ ಬಗ್ಗೆ ಸುಮ್ಮನೆ ರೇಗಿಸ್ತಾ, ಅಣ್ಣ ರೇಗಿಸ್ತಾ ಇದ್ರು ಅಷ್ಟೇ.
ಓಕೆ ಓಕೆ, ಏನಾದ್ರು ಇದೆಯಾ ಸರ್?
ಅದು ಖುಷಿಯಾಗಿತ್ತು ಅಷ್ಟೇ.
ಏನಾದ್ರು ನಿಜ
ಆ ಥರದ್ದು ಏನಿಲ್ಲ sir. Thank you so much, thank you sir, thank.